ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ಅಜ್ಜಿ, ಯಾವೂರಿಂದ ಬರ್ತಾ ಇದ್ದೀರಾ?
ತಿಮ್ಲಾಪುರದಿಂದ, ತಿಪಟೂರು ತಾಲೂಕು.
ನಿಮ್ಮ ಹೆಸರು?
ಶಿವಮ್ಮ.
ವಯಸ್ಸು?
103 ವರ್ಷ.
ಎಷ್ಟು?
103.
103 ವರ್ಷ, ಓಕೆ. ಎಲ್ಲಿ ತಾಳ್ಬಟ್ಟದಿಂದ ನಡ್ಕೊಂಡು ಹೋಗ್ತೀರಾ?
ತಾಳ್ಬಟ್ಟದಿಂದ ನಡ್ಕೊಂಡು ಹೋಯ್ತೆ ಸ್ವಾಮಿ ಮಾದೇಶ್ವರ ಮಠಕ್ಕೆ.
ಈಗ ಇದು ಹೋದ್ ಸರಿ ಯಾವಾಗ ಹೋಗಿದ್ರಿ ಮೊದ್ಲೇ ಹಿಂದೆ?
ಶಿವರಾತ್ರಿಯಲ್ಲಿ.
ಶಿವರಾತ್ರಿಲಿ, ಓಕೆ ಓಕೆ. ಈಗ ಯಾವತ್ತು ಹೋಗಿದ್ರಿ?
ಶಿವರಾತ್ರಿಯಲ್ಲಿ ಈ ಸರಿ.
ಈ ಸರಿ ಯುಗಾದಿಗೆ ಹೋಗಿದ್ರಾ?
ಹ್ಮ್.
ಇವಾಗ ಯಾವತ್ತು ಹೋಗಿದ್ರಿ? ಅಮಾವಾಸ್ಯೆಗೆ ಹೋಗಿದ್ರಾ?
ಮಂಗಳವಾರ.
ಮಂಗಳವಾರ ಹೋಗಿದ್ರಾ? ಎಷ್ಟೊತ್ತಾಯ್ತು ನಡ್ಕೊಂಡು ಹೋಗಕ್ಕೆ ಅಲ್ಲಿಂದ ತಾಳ್ಬಟ್ಟದಿಂದ ನಿಮ್ಗೆ?
ಅಲ್ಲಿಂದವಾ 3 ಗಂಟೆಗೆ ಎದ್ದು 5 ಗಂಟೆಗೆ ಹೋದ್ವಿ.
2 ಗಂಟೆ ಮೇಲೆ ತಾಳ್ಬೆಟ್ಟದಿಂದ ನಡ್ಕೊ ಹೋದ್ರಾ? ಏನು ಅಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ಆಸೆ ನಿಮ್ಗೆ, ಅದಕ್ಕೆ ಬಸ್ ಹೋಗ್ಬಾರ್ದು ಅಂತ ಯಾಕೆ?
ಮತ್ತೆ ಬಸ್ನಾಗ ಹೋಗಕ ಏನೋ ಹೇಳೋದಿತ್ತು. ಸೈನಿಕರಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಮಳೆ ಬೆಳೆ ಆಗ್ಬೇಕು, ದೇಶಕ್ಕೆ ಒಳ್ಳೇದಾಗಬೇಕು. ಅದಕ್ಕೆ ನಡ್ಕೊಂಡು ಇದ್ದೆ ಕಣಪ್ಪ.
ಹೌದಾ? ಸರಿ ಸರಿ.
ಹೇಳಿದ್ರು, ಅಜ್ಜಿ ಏನ್ ಕಷ್ಟಕ್ಕೂ ನಡೀತಾ ಇದೆಯಾ, ಏನ್ ಸ್ವಾರ್ಥಕ್ಕೋಸ್ಕರ ನಡೀತಾ ಇದೆಯಾ ಅಂದ್ರು. ನಾನು ಸ್ವಾರ್ಥಕ್ಕೆ ನಡೆಯಲ್ಲ, ನಾನು ಕಷ್ಟಕ್ಕೆ ನಡೆಯಲ್ಲ, ದೇಶಕ್ಕೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಸೈನಿಕರಿಗೆ ಒಳ್ಳೇದಾಗಬೇಕು ಅಂದ್ರು.
ಇವ್ರು ನಿಮ್ಮ ಮಗನಾ?
ಹ್ಞೂ. ಆಮೇಲೆ ಏನಂದ್ರು, ಇನ್ನೊಂದು ಪ್ರಶ್ನೆ ಐತೆ ಅಂದ್ರು. ಇನ್ನೇನಪ್ಪ ಅಂದೆ. ಪ್ರಧಾನಮಂತ್ರಿ ಯಾರಾಗಬೇಕು ಹೇಳು ಅಂದ್ರು. ಪ್ರಧಾನಮಂತ್ರಿ ಯಾರಾಗಬೇಕು ಅಂತಂದ್ರೆ ಮೋದಿ ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು, ಸೈನಿಕರಿಗೆ ಒಳ್ಳೇದು, ಎಲ್ಲ ಒಳ್ಳೇದು ಅಂತ ಹೇಳಿದೆ ಕಣಪ್ಪ.
ಓಕೆ ಓಕೆ, ಸರಿ ಅಜ್ಜಿ. ಈಗ ನೀವು ಇನ್ನೂ ಎಷ್ಟು ವರ್ಷ ನಡ್ಕೊಂಡು ಹೋಗ್ತೀರಾ? ನಡ್ಕೊಂಡು ಹೋಗಿ, ನಡ್ಕೊಂಡು ಹೋದಾಗೆಲ್ಲ ನಿಮ್ಮನ್ನ ಮಾತಾಡಿಸ್ತಾ ಇರ್ತೀವಿ. ಈಗ 103 ವರ್ಷ ಅಲ್ವಾ ನಿಮ್ಗೆ? ಇನ್ನೂ ವರ್ಷಗಳ ವರ್ಷ ಬರ್ತಾ ಇರಿ, ಮಾದಪ್ಪನ ದರ್ಶನ ಮಾಡಿ, ಒಳ್ಳೇದಾಗ್ಲಿ. ನಡಿಬೇಡಿ, ಆದ್ರೆ ಸಾಧ್ಯ ಆದ್ರೆ ನಡೀರಿ, ಇಲ್ಲಾಂದ್ರೆ ಆಗದೆ ಹೋದ್ರೆ ಬಸ್ಸಲ್ಲಿ ಹೋಗಿ, ಪರವಾಗಿಲ್ಲ.
ಆಗಲ್ಲ ಕಣಪ್ಪ.
ಹಾ?
ಇನ್ನ ಆಗಲ್ಲ.
ಎಲ್ಲಿ ಅದೆಲ್ಲ ಅಯೋಧ್ಯೆಗೆ ಹೋಗ್ತೀರಂತಲ್ಲ, ನಿಜವಾ? ಅಯೋಧ್ಯೆಗೆ ಹೋಗ್ಬೇಕಾ?
ಹೋಗ್ಬೇಕು.
ಯಾವಾಗ ಹೋಗ್ತೀರಾ?
ಈಗ ಹೋಗ್ಬೇಕು. ಉಗಾದಿ ಕಳ್ದು ಹೋಗ್ತೀವಿ. ಯೋಗಿ ಭೇಟಿ ಮಾಡಬೇಕು.
ಮೋದಿನ ಹೋಗಿ ಭೇಟಿ ಮಾಡ್ಬೇಕು ಅಂತ ಆಸೆನಾ? ನರೇಂದ್ರ ಮೋದಿನ ಭೇಟಿ ಮಾಡ್ಬೇಕಾ?
ಮೋದಿ ಮೋದಿ ಇಳಿತಾರೆ, ಯೋಗಿ ಪ್ರಧಾನಮಂತ್ರಿ ಆಗ್ಬೇಕು ನಮ್ಮ ಭಾರತ ದೇಶ.
ಯಾರು ಯಾರ್ಯಾರು?
ಯೋಗಿ.
ಯೋಗಿನೂ ಪ್ರಧಾನಮಂತ್ರಿ ಆಗ್ಬೇಕಾ ನಿಮ್ಗೆ?
ಇಳಿತಾರೆ.
ಹ್ಮ್ ಹ್ಮ್
ಯೋಗಿ ಪ್ರಧಾನಮಂತ್ರಿ ಆಗ್ಬೇಕು ನಮ್ಮ ದೇಶಕ್ಕೆ, ಭಾರತ ದೇಶಕ್ಕೆ.
ನೀವೇನ್ ಓದಿದಿರಿ ಅಜ್ಜಿ?
ಏನು
ಮತ್ತೆ ಇಷ್ಟೊಂದೆಲ್ಲ ನೀವು ಓದೇ ಇಲ್ವಾ?
ಏನೂ ಇಲ್ಲ.
ಅಕ್ಷರ ಬರೆಯಕ್ ಬರಲ್ಲ, ಸೈನ್ ಮಾಡಕ್ ಬರುತ್ತಾ?
ಯಾವುದೂ ಇಲ್ಲ.
ಓಕೆ, ನಿಮ್ಗೆ ದುಡ್ಡು ಗಿಡ್ ಬರಲ್ವಾ ಸರ್ಕಾರ?
ಅದೇ ತಿಂಗಳಿಗೆ 1200 ಬರುತ್ತೆ.
ಹೌದು ಹೌದು, ಓಕೆ ಓಕೆ. ಬೇರೆ ಏನೂ ಇಲ್ಲ ನಿಮ್ಗೆ ಆದಾಯ? ಏನು ಜೀವನ ಏನಪ್ಪ, ಹೇಗೆ ಹೆಂಗ್ ನಡೆಸ್ತಾ ಇದ್ದೀರಾ?
ಏನು ಕಣ್ರಪ್ಪ, ಮಾಡು ಆಸ್ತಿ ಏನು ಏನೋ ಮೋಸ ಮಾಡ್ಬಿಟ್ರು ಅವಾಗ ನಮ್ಮ ಹುಡುಗ, ಚಿಕ್ಕ ಹುಡುಗರು. ನನಗೆ ಗೊತ್ತಾಕಲ್ಲ. ಎಲ್ಲ ಮೋಸ ಮಾಡ್ಬಿಟ್ರು. ಏನು ಉಳ್ಕಣಪ್ಪ, ಕೂಲಿ ಮಾಡ್ಕೊಂಬಂದು ಸಾಕುತ್ತಿ. ಮೂರೊತ್ತು ಬಟ್ಟೆ ಚೆನ್ನದು ಅದೇಯ ಸಾಕುತ್ತಿ.
ಈಗ ಎಲ್ಲಿ ತಿಪ್ಟೂರಿಂದ ಬಸ್ಸಲ್ಲಿ ಬಂದ್ರಾ ನೀವು? ಈಗ ಇದು ಪ್ರತಿ ವರ್ಷ ಬರ್ತೀರಾ?
ಹ್ಞೂ, ಶಿವರಾತ್ರಿಯಲ್ಲಿ,
ಯುಗಾದಿಗೆ.
ದೀಪಾವಳಿಗೆ, ಉಗಾದಿ.
ಓ, ದೀಪಾವಳಿ, ಶಿವರಾತ್ರಿ, ಯುಗಾದಿಗೆ ಬರ್ತೀರಾ? ಅಲ್ಲಿಗೆ ಮಾಮೂಲು ದರ್ಶನ ಮಾಡತ್ತೀರಾ ಹೋಗಿ?
ಬರ್ತೀವಿ.
ಓಕೆ, ಮಾದಪ್ಪ ನಿಮ್ಗೆ ಒಳ್ಳೇದು ಮಾಡ್ಲಿ.
ಒಳ್ಳೇದು ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ.
ಓಕೆ ಓಕೆ, ನಮಸ್ಕಾರ ನಮಸ್ಕಾರ.
ಒಳ್ಳೇದಾಗಬೇಕು, ಮಕ್ಕಳಿಗೆಲ್ಲ ಒಳ್ಳೇದಾಗಬೇಕು.
ಹಾಂ, ನಮಸ್ಕಾರ, ಒಳ್ಳೇದಾಗ್ಲಿ. ಹಾಂ, ಹೋಗಿ ಬನ್ನಿ, ಒಳ್ಳೇದಾಗ್ಲಿ.